ಹರಿಕಥಾಮೃತಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡುಕರುಣಿ ನೀನೆಂದರಿದು ಹೇರುಡಲ ನಮಿಸುವೆ ನಿನ್ನಡಿಗೆ ಬೆಂಬಿಡದೆ ಪಾಲಿಸು ಪರಮ ಕರುಣಾ ಸಿಂಧು ಎಂದೆಂದು. ನಡು ನಡುವೆ ಬರುತ್ತಿಪ್ಪ ವಿ ಬರುತ್ತಿಪ್ಪ ವಿಘ್ನ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ಇವತ್ತು ಜಗನ್ನಾಥದಾಸರ ಆರಾಧನೆ. ಆರಿನ್ ಆದ್ದರಿಂದ ಜಗನ್ನಾಥದಾಸರ ಬಗ್ಗೆ ದಾಸರಲ್ಲಿ ಏನು ಹೇಳಿದ್ದಾರೆ ಅದನ್ನು ಹೇಳ್ತಾ ಇದ್ದೇನೆ. ಶ್ರೀದ ವಿಠ್ಠಲ್ ಹೇಳ್ತಾರೆ, ಸಂಗ ಸುಖವ ಬಯಸಿ ಬದುಕಿರೋ ಸುಜನರೆಲ್ಲ ಸಂಗ್ ರಂಗವಲಿದ ದಾಸರಾಯರ. ಸಂಗ ಸುಖವ ಬಯಸಿ ಬದುಕಿ ಭಂಗ ಬಡಿಪ ಭವವನೂಕೆ ಹಿಂಗದೆ ನರಸಿಂಗನನ್ನು ಕಂಗಳಿಂದ ಕಾಣುತಿಹರ ಸಂಗ ಸುಖವ ಬಯಸಿ ಬದುಕಿರೋ. ಪುಟ್ಟಿದಾರಭ್ಯ ಪರಮ ವೈಷ್ಣವಾಧ್ಯಕ್ಷರೆನಿಸಿ ಶಿಷ್ಟ ಸದಾಚಾರದಲ್ಲಿ ನಿಷ್ಠರಾಗಿ ನಿತ್ಯ ಮುದ್ದು ಕೃಷ್ಣನ ಕೀರ್ತೆ ಕೀರ್ತೆಯನ್ನು ಪಾಡುತ್ತ ಮಧ್ವಮತವ ಪುಷ್ಟಿಗೈಸಿ ಖಳರ ಕಾಡುತ್ತ ಕಾಮ್ಯ ಕರ್ಮ ಬಿಟ್ಟು ಭಕ್ತಿಯನ್ನೇ ಮಾಡುತ್ತ ಬಂಧ ಲಾಭ ನಷ್ಟ ತುಷ್ಟಿಗಳಿಗೆ ಒಡಂಬಟ್ಟ ಬಗೆಯ ಪೇಳಲೆಷ್ಟು ಸಂಗ ಸುಖವ ಬಯಸಿ ಬದುಕಿರೋ. ಭೂತದಯಾಶೀಲರಾದ ನೀತ ಗುರುದ್ವಾರ ಜಗನ್ನಾಥ ವಿಠ್ಠಲಾಂಕಿತವನು ಪ್ರೀತಿಯಿಂದ ಪಡೆದು ಸಂಗೀತ ವೃತ್ತ ಪದ ಸುಳಾದಿಯ ಪೇಳಿ ಪ್ರೇಮಾತಿಶಯದಿ ಮಧುವಿರೋಧಿಯ ಒಲಿಸಿಕೊಂಡು ಖ್ಯಾತರ ಜಾತರಾಗಿ ಜವನ ಬಾಧೆಯ ಬಯಲು ಮಾಡಿ ಖ್ಯಾತರಾಗಿ ಹರು ಪುಸಿಯ ಮಾತಿಲ್ಲದೆ ಮರೆಯದೆ ಮರೆಯಸಲ್ಲ ಸಂಗ ಸುಖವ ಬಯಸಿ ಬದುಕಿರೋ. ಮೇದಿನಿಯೊಳಗುಳ್ಳ ಗಂಗಾದಿ ತೀರ್ಥಪತಿಗಳಿವರ ಕಾದುಕೊಂಡಿಹರು ಬಿಡದೆ ಸ್ವಾದಿರಾಜೇಂದ್ರರ ಪ್ರಸಾದದಿಂದ ಹರಿಕಥಾಮೃತ ಸಾರತತ್ವ ಸಾಧು ಜನರಿಗಾಗಿ ಪ್ರಾಕೃತ ಪದ್ಧತಿಯನ್ನು ಸಾರದಲ್ಲಿ ಹೇಳಿ ದುಷ್ಕೃತ ದೂರ ಮಾಡಿ ಬೋಧಿಸುವರಿಗೆ ಮೋದಿಸುವವರಿಗೆಣೆಗಾಣೆ ಶ್ರೀದ ವಿಠ್ಠಲನಾಣೆ. ಸಂಗ ಸುಖವ ಬಯಸಿ ಬದುಕಿರೋ ಸುಜನರೆಲ್ಲ ರಂಗವಲಿದ ದಾಸರಾಯರ. ಎಷ್ಟು ಸಣ್ಣ ಹೇಳ್ತಾ ಇದ್ದಾರೆ. ರಂಗವಲಿದ ದಾಸರಾದಂಥ ಜಗನ್ನಾಥ ದಾಸರ ಸಂಘ ಸುಖವನ್ನು ಸುಜನರೆಲ್ಲ, ಹರಿಯಲ್ಲಿ ಭಕ್ತಿ ಇದ್ದವರು, ತಾರತಮ್ಯ ಜ್ಞಾನ ಇದ್ದವರು ಇದನ್ನು ಯಾವಾಗಲೂ ಬಯಸಿ ಬದುಕಬೇಕು ಅಂತ ಹೇಳ್ತಾ ಇದ್ದಾರೆ. ಆಗಲೇ ಸಂಘ ಸುಖವ ಬಯಸಿ ಬದುಕಿ ಭಂಗ ಬಡಿಪ ಭವನೋಕೆ, ಆಗಲೇ ಈ ಸಂಸಾರದ ಸಂಸಾರದಲ್ಲಿ ನಮ್ಮನ್ನು ಕೂಡಿ ಹಾಕುವಂತಹ ಆ ದುಃಖವನ್ನು ದೂರ ಮಾಡಬಹುದು. ಹಿಂಗದೆ ನರಸಿಂಗನನ್ನು ಕಂಗಳಿಂದ ಕಾಣುತ್ತೀಯ. ಬಿಡದೆ ನರಸಿಂಹ ದೇವರನ್ನು ಯಾವಾಗಲೂ ಕಣ್ಣಿನಿಂದ ನೋಡ್ತಾ ಇದ್ದಾರೆಯೋ ಅಂತಹ ಜಗನ್ನಾಥದಾಸರ ಸಂಘ ಸುಖವನ್ನು ಬಯಸಿ ಬದುಕಿರಿ. ಆಗಲೇ ನೀವು ಈ ಸಂಸಾರ ಸಾಗದಿಂದ ದೂರರಾಗಿ, ದುಃಖದಿಂದ ದೂರರಾಗಿ ಪರಮಾತ್ಮನ ಅನುಗ್ರಹ ಪಡಿತೀರಿ ಅಂತ ಹೇಳ್ತಾ ಇದ್ದಾರೆ. ಪುಟ್ಟಿದಾರಭ್ಯ ಪರಮ ವೈಷ್ಣವಾಧ್ಯಕ್ಷರೆನಿಸಿ, ಹುಟ್ಟಿದಾಗಿನಿಂದ ಹಿಡಿದು ವೈಷ್ಣವಾಧ್ಯಕ್ಷರೆನಿಸಿ ಪರಮ ಶ್ರೇಷ್ಠವಾಗಿರುವಂತಹ ವೈಷ್ಣವ ಮತವನ್ನು ಸ್ವೀಕರಿಸಿದಂತಹವರು, ಶಿಷ್ಟಾ ಸದಾಚಾರದಲ್ಲಿ ನಿಷ್ಠರಾಗಿದ್ದಾರೆ. ನೋಡ್ರಿ, ಹರಿ ಸರ್ವೋತ್ತಮ ವಾಯು ಜೀವೋತ್ತಮ ಅಂತ ಹೇಳಿರುವಂತಹ ಮಧ್ವಾಚಾರ್ಯರು ಸ್ಥಾಪಿಸಿರುವಂತಹ ಮಧ್ವ ಮತದಲ್ಲಿದ್ದ ಹುಟ್ಟಿದ್ದಾರೆ. ಆ ಮಧ್ವ ಮತವನ್ನು ಮುಂದೆ ತಂದಿದ್ದಾರೆ, ಅಧ್ಯಕ್ಷರೆನಿಸಿಕೊಂಡು ಮುಂದೆ ತಂದಿದ್ದಾರೆ. ಶಿಷ್ಟ ಸದಾಚಾರದಲ್ಲಿ ನಿಷ್ಠರಾಗಿ ನಿತ್ಯ ಆಚರಣೆಯಲ್ಲಿಯೂ ಸದಾಚಾರದಲ್ಲಿಯೂ ನಿಷ್ಠರಾಗಿರುವಂಥವರು. ನಿತ್ಯ ಮುದ್ದು ಕೃಷ್ಣ ಕೀರ್ತನೆಯನ್ನು ಪಾಡುತ್ತಾ, ನಿತ್ಯದಲ್ಲಿಯೂ ಆ ಸರ್ವೋತ್ತಮನಾಗಿರುವಂತಹ ಸರ್ವೋತ್ಕೃಷ್ಟನಾಗಿರುವಂತಹ ಮುದ್ದು ಕೃಷ್ಣನ ಕೀರ್ತನೆಯನ್ನು ಹಾಡುತ್ತಾ ಮಧ್ವಮತವ ಪುಷ್ಟಿಗೈಸಿ, ಮಧ್ವಮತವನ್ನು ಪುಷ್ಟಿಗೈಸಿ ಸಮೃದ್ಧಗೊಳಿಸಿ ಖಳರ ಕಾಡುತ್ತಾ, ದುಷ್ಟರಿಗೆ ಶಿಕ್ಷೆ ಕೊಡುತ್ತಾ, ಕಾಮ್ಯಕರ್ಮ ಬಿಟ್ಟು ಭಕ್ತಿಯನ್ನೇ ಮಾಡುತ್ತಾ, ಕಾಮ್ಯಕರ್ಮಗಳನ್ನು ಬಿಟ್ಟು ಸರ್ವೋತ್ತಮನಾಗಿರುವಂತಹ ಸರ್ವೋತ್ಕೃಷ್ಟನಾಗಿರುವಂತಹ ಪರಮಾತ್ಮನಲ್ಲಿ ಭಕ್ತಿಯನ್ನು ಮಾಡುತ್ತಾ ಬಂದ ಲಾಭ ನಷ್ಟ ತುಷ್ಟಿಗೆ ಒಡಂಬಟ್ಟ ಬಗೆಯ ಪೇಳರಷ್ಟು. ಲಾಭವೇ ಆಗಲಿ ಜೀವನದಲ್ಲಿ ನಷ್ಟವೇ ಆಗಲಿ, ಅದು ಯಾವುದಕ್ಕೂ ನಷ್ಟವಾದಾಗ ದುಃಖ ಪಡದೆ, ಲಾಭವಾದಾಗ ಸಂತೋಷ ಪಡದೆ ಪರಮಾತ್ಮನ ಅನುಗ್ರಹ ಅಂತ ಹೇಳಿ ಅದನ್ನು ಒಪ್ಪಿಕೊಂಡಿರುವಂತಹ ಇಂತಹ ಜಗನ್ನಾಥದಾಸರ ಸಂಘ ಸುಖವನ್ನು ಬಯಸ್ರಿ ಅಂತ ಹೇಳ್ತಾ ಇದ್ದಾರೆ. ಭೂತ ಜಯಾಶೀಲರಾದ ನೀತ ಗುರುದ್ವಾರ ಜಗನ್ನಾಥ ವಿಠಲಾಂಕಿತವನ್ನು ಪ್ರೀತಿಯಿಂದ ಪಡೆದು, ಜಯಾಶೀಲರಾಗಿರುವಂತಹ ಗುರುಗಳಿಂದ, ತಮ್ಮ ನೀತ ಗುರುಗಳಾಗಿರುವಂಥ ವಿಜಯದಾಸರಿಂದ ಜಗನ್ನಾಥ ವಿಠಲ ಅನ್ನುವಂತಹ ಅಂಕಿತವನ್ನು ಪಡೆದು, ಪ್ರೀತಿಯಿಂದ ಪಡೆದು ಅಂತ ಇದ್ದಾರೆ. ಗುರುಗಳು ಇವರ ಮೇಲೆ ದಯಮಾಡಿ ಅತ್ಯಂತ ಪ್ರೀತಿಯಿಂದ ಸಂತೋಷದಿಂದ ಆ ಅಂಕಿತವನ್ನು ಕೊಟ್ಟಿದ್ದಾರೆ. ಆ ಅಂಕಿತದ ಮುಖಾಂತರ ಸಂಗೀತ, ವೃತ್ತಪದ, ಸುಳಾದಿಗಳನ್ನು ಹೇಳಿದ್ದಾರೆ. ಅನೇಕ ಸುಳಾದಿಗಳನ್ನು ಮಾಡಿದ್ದಾರೆ, ಅನೇಕ ಕೀರ್ತನೆಗಳನ್ನು ಮಾಡಿದ್ದಾರೆ. ಪ್ರೇಮಾತಿಶಯದಿ ಮಧು ವಿರೋಧಿಯ ಒಲಿಸಿಕೊಂಡು ಆ ಎಲ್ಲ ಸುಳಾದಿಗಳಾಗಲಿ ಅಥವಾ ಕಾವ್ಯ ಆಗಲಿ ಏನೇ ಇರಲಿ, ಅದನ್ನು ಅತ್ಯಂತ ಭಕ್ತಿಯಿಂದ ಪರಮಾತ್ಮನಲ್ಲಿ ಭಕ್ತಿ ಇಟ್ಟುಕೊಂಡು ಬರ್ತಿದ್ದಾರೆ ಅವರು. ಒಲಿಸಿಕೊಂಡು ಜಾತರಾಗಿ ಜವನ ಬಾಧೆಯ ಬಯಲು ಮಾಡಿ. ಮತ್ತು ಹೇಳ್ತಾ ಇದ್ದಾರೆ, ತಮಗೆ ಬಂದಿರುವಂತಹ ಜವನ ಬಾಧೆಯನ್ನು ಯಮನ ಬಾಧೆಯನ್ನು ಬಿಡಿಸಿಕೊಂಡಿದ್ದಾರೆ, ಎಲ್ಲರಿಗೂ ತೋರಿಸಿದ್ದಾರೆ. ಪರಮಾತ್ಮನ ಅನುಗ್ರಹದಿಂದಲೇ ಜವನ ಬಾಧೆ ಹೋಗುತ್ತೆ ಅಂತ. ಖ್ಯಾತರಾಗಿಹರು ಪುಸಿಯ ಮಾತಿಲ್ಲ ಪಾ ಮಾತಿಲ್ಲ ಮರೆಯ ಸಲ್ಲ. ನಾನು ಸುಳ್ಳು ಹೇಳ್ತಾ ಇಲ್ಲ. ಈ ರೀತಿಯಾಗಿ ಪರಮಾತ್ಮನ ಒಲಿಸಿಕೊಂಡು ಅನೇಕ ಸುಳಾದಿ ಪದ್ಯಗಳನ್ನು ಮಾಡಿದ್ದಾರೆ, ಹರಿಕಥಾಂಸಾರವನ್ನು ಬರೆದಿದ್ದಾರೆ, ಪರಮಾತ್ಮನೇ ಸರ್ವೋತ್ತಮ ಸರ್ವೋತ್ಕೃಷ್ಟ ಅಂತ ಹೇಳಿದ್ದಾರೆ. ಆ ಪರಮಾತ್ಮನ ಅನುಗ್ರಹದಿಂದ ತಮಗೆ ಬಂದಿರುವಂತಹ ಯಮನ ಬಾಧೆಯನ್ನು ಬಿಡಿಸಿಕೊಂಡಿದ್ದಾರೆ. ನಾನು ಸುಳ್ಳು ಹೇಳ್ತಾ ಇಲ್ಲ, ಇದನ್ನು ಕೇಳ್ರಿ, ಅಂಥ ಜಗನ್ನಾಥ ದಾಸರ ಸಂಘ ಸುಖವನ್ನು ಬಯಸಿರಿ ಅಂತ ಹೇಳ್ತಾ ಇದ್ದಾರೆ. ಮೇದಿನಿಯೊಳಗುಳ್ಳ ಗಂಗಾದಿ ತೀರ್ಥಪತಿಗಳಿವರ ಕಾದುಕೊಂಡಿಹರು ಬಿಡದೆ.
ಬಾ
ಭೂಮಿಯ ಮೇಲಿರುವಂತಹ ಗಂಗಾದಿ ಸರ್ವ ತೀರ್ಥಾಭಿಮಾನಿ ದೇವತೆಗಳು ಇವರನ್ನು ಕಾಯ್ದುಕೊಂಡು ಕೂತಿದ್ದಾರೆ.
ಬಾ ಕೇಳು. ನಾನೆಲ್ಲ ಪೇಪರ್ ತಗೋತೀನಿ, ಕೈ ತೊಳ್ಕೊಂಡೆ ನಾ ಈಗ ಬಾಯ್ ಕಾಣಿಸ್ಲಿಕ್ಕದ.
ಸ್ವಾದಿರಾಜೇಂದ್ರ ಪ್ರಸಾದಿಂದ ಹರಿಕಥಾಮೃತ ಸಾರತತ್ವ ಸಾಧು ಜನರಿಗಾಗಿ ಪ್ರಾಕೃತ ಪದ್ಧತಿಯಲ್ಲಿ ಸಾರಿದರು.
ಹಾ, ನಂಗೆ ಹಿಂಗೆ ನೋಡ್ಲಿಕ್ಕದನಲ್ಲ, ಶ್ಯಾಡೋ ಬರ್ಬೇಕಲ್ಲ, ಅದ್ರ ನಾನು ಟಕ್ಲು ಕಾಣಿಸ್ಲಿಕ್ಕದ.
ನೋಡ್ರಿ, ವಾದಿರಾಜೇಂದ್ರರ ವಾದಿರಾಜ ಸ್ವಾಮಿಗಳ ಅನುಗ್ರಹದಿಂದ ಹರಿಕಥಾಮೃತಸಾರ ಅನ್ನುವಂತಹ ಮೂವತ್ತೆರಡು ಸಂಧಿಗಳುಳ್ಳಂತಹ, ಆ ಮೂವತ್ತೆರಡು ಸಂಧಿನೇ ಹೇಳುತ್ತೆ. ಮೂವತ್ತೆರಡು ಗುಣಗಳುಳ್ಳಂತಹ ಮೂವತ್ತೆರಡು ಆ ಇರುವಂತಹ ರೂಪ ಇರುವಂತಹ ವಾ ವಾಯುದೇವರೇ ವಾಯುದೇವರ ಅನುಗ್ರಹದಿಂದ ಮೂವತ್ತೆರಡು ಸಂಧಿಗಳನ್ನು ಬರೆದಿದ್ದಾರೆ. ಗುರುಗಳು ಅವರಿಗೆ ಜಗನ್ನಾಥ ವಿಠಲ ಅಂತ ಅಂಕಿತವನ್ನು ಕೊಟ್ಟಿದ್ದಾರೆ. ಇದೇ ರೀತಿಯಾಗಿ ಅತ್ಯಂತ ಭಕ್ತಿಯಿಂದ ಮಧುವಿರೋಧಿಯಾಗಿರುವಂತಹ ಪರಮಾತ್ಮನ ಮಹಿಮೆಯನ್ನು ಸಂಗೀತದ ಸಂಗೀತದ ಮುಖಾಂತರ ಬರೆದಿದ್ದಾರೆ. ಮಾಡಿ ಜವನ ಬಾಧೆಯ ಬಯಲು ಮಾಡಿ, ಏನು ಯಮನ ಬಾಧೆ ಇತ್ತು ಅದನ್ನೆಲ್ಲ ದೂರ ಓಡಿಸಿಕೊಂಡಿದ್ದಾರೆ. ಯಾರು ಭಕ್ತಿಯಿಂದ ಹೇಳ್ತಾರೋ ಅವರಿಗೂ ಯಮನ ಬಾಧೆ ಆಗೋದಿಲ್ಲ. ಖ್ಯಾತರಾಗಿಹರು ಪುಸಿಯ ಮಾತಿಲ್ಲ ಮರೆಯಸಲ್ಲ. ಈ ರೀತಿಯಾಗಿ ಪ್ರಸಿದ್ಧರಾಗಿರುವಂತಹ ಜಗನ್ನಾಥ ದಾಸರ ಮಾತು ಹೇಳ್ತಾ ಇದ್ದೇನೆ, ನಾನು ಸುಳ್ಳು ಹೇಳ್ತಾ ಇಲ್ಲ, ಇದನ್ನು ಮರೆಯಬೇಡ್ರಿ. ಮೇದಿನಿಯೊಳಗುಳ್ಳ ಗಂಗಾದಿ ತೀರ್ಥಪತಿಗಳಿವರ ಕಾದುಕೊಂಡಿಹರು. ಭೂಮಿಯ ಮೇಲಿರುವಂತಹ ಗಂಗಾದಿ ಸರ್ವ ತೀರ್ಥಾಭಿಮಾನಿ ದೇವತೆಗಳು ಇವರನ್ನ ಕಾಯ್ದುಕೊಂಡು ಕೂತಿದ್ದಾರೆ. ಬಿಡದೆ ಅಂತ ಹೇಳ್ತಾರೆ, ಒಂದು ಕ್ಷಣವೂ ಬಿಡದೆ ಇವರನ್ನು ಕಾಯ್ತಾ ಇದ್ದಾರೆ. ಸ್ವಾದಿರಾಜೇಂದ್ರ ಪ್ರಸಾದದಿಂದ ಹರಿಕಥಾಮೃತ ಸಾರತತ್ವ ಸಾಧು ಜನರಿಗಾಗಿ ಪ್ರಾಕೃತ ಪದ್ಧತಿಯಲ್ಲಿ ಹೇಳಿದ್ದಾರೆ. ನೋಡ್ರಿ, ವಾದಿರಾಜೇಂದ್ರ ಸ್ವಾಮಿಗಳ ಅನುಗ್ರಹದಿಂದ ಹರಿಕಥಾಮೃತ ಸಾರ ಅನ್ನುವಂತಹ ಮೂವತ್ತೆರಡು ಸಂಧಿಗಳಿಂದ ಕೂಡಿರುವಂತಹ ಅದನ್ನು ಭಕ್ತರಿಗೋಸ್ಕರ ಕನ್ನಡದಲ್ಲಿ ಹೇಳಿದ್ದಾರೆ. ಸಂಸ್ಕೃತದಲ್ಲಿ ಕೆಲವರಿಗೆ ಮಾತ್ರ ಅರ್ಥ ಆಗುತ್ತೆ, ಕನ್ನಡದಲ್ಲಿ ಹೇಳಿದರೆ ಹೆಚ್ಚಿನ ಜನರಿಗೆ ಅರ್ಥ ಆಗುತ್ತೆ ಅಂತ ಹೇಳಿ ಕನ್ನಡದಲ್ಲಿ ಹೇಳಿದ್ದಾರೆ. ಸಾರದಲ್ಲಿ ಹೇಳಿ ಅಂತ ಹೇಳ್ತಾರೆ. ಅತ್ಯಂತ ಚೆನ್ನಾಗಿ ಹೇಳಿ, ತಿಳಿಯುವಂತೆ ಹೇಳಿ ಆ ಪರಮಾತ್ಮನ ಮಹಿಮೆಯನ್ನು ಯಾರು ಅದನ್ನು ಹೇಳ್ತಾರೆಯೋ ಕೇಳ್ತಾರೆಯೋ, ಭಕ್ತಿಯಿಂದ ಹೇಳ್ತಾರೆಯೋ ಕೇಳ್ತಾರೆಯೋ ಅಂಥವರ ದುಷ್ಕೃತಗಳು ದೂರವಾಗುವಂತೆ ಮಾಡಿದ್ದಾರೆ. ಮೋದಿಸಿವರಿಗೆಣೆಗಾಣೆ, ಯಾರು ಭಕ್ತಿಯಿಂದ ದಾಸರು ಮಾಡಿರುವಂತಹ ಆ ಪದ್ಯಗಳನ್ನು, ಹರಿಕಥಾಮೃತ ಸಾರವನ್ನು ಯಾರು ಭಕ್ತಿಯಿಂದ ಹೇಳ್ತಾರೆಯೋ ಕೇಳ್ತಾರೆಯೋ ಅಂಥವರಿಗೆ ಪರಮಾತ್ಮ ಅನುಗ್ರಹ ಮಾಡಿಯೇ ಮಾಡ್ತಾನೆ ಅಂಥೇಳಿ ಹೇಳ್ತಾ ಇದ್ದಾರೆ. ನೋಡ್ರಿ, ಜಗನ್ನಾಥದಾಸರ ಮಹಿಮೆ ಎಂಥದ್ದಿದೆ ಅಂತ ಹೇಳ್ತಾರೆ.
ಇನ್ನು ಶ್ರೀಶ ವಿಠಲರು ಇನ್ನೊಂದು ಪದ್ಯದಲ್ಲಿ ಹೇಳ್ತಾ ಇದ್ದಾರೆ. ಎಂತು ಪೊಗಳಲಿ ಜಗನ್ನಾಥ ದಾಸರನ ಕಂತು ಮಿ ಕಂತುಪಿತ ಒಲಿದವರ ಅಂತರಂಗದಿ ಪೊಳೆವ. ಶ್ರೀರಮಾದೇವಿ ಪತಿಯೊಡನೆ ಇವರಲ್ಲಿ ನಿಂತು ಈರೆರಡು ಅವ್ಯಕ್ತ ದೇಹ ಸಹಿತ ಆರು ನಾಲ್ಕು ತತ್ವಾಭಿಮಾನಿಗಳ ಕೂಡಿ ಮೂರು ಗುಣಗಳ ಕಾರ್ಯ ಮಾಡಿ ತೋರ್ಪಳು ಸುಖವ. ಚತುರ್ಮುಖವಾಯು ನಿಜ ಸತಿಯರಿಂದೊಡಗೂಡಿ ಇತರ ದೇವತೆಗಳ ಸತ್ ದೇವತೆಗಳು ಸತತ ಇದ್ದು ವಿತತ ಮಹಿಮನ ಸೇವಿಸುತ್ತಲಿ ಸುಜ್ಞಾನವನು ಹಿತದಿಂದವರಿಗಿತ್ತ ಅತಿ ಸಂ ಅತಿ ಸಂತ ಇತ್ತು ಅತಿ ಸಂತೋಷಪಡಿಸುವರು. ಕರ್ಣಾಭಿಮಾನಿಗಳು ಶಿವ ಇಂದ್ರ ಸೂರ್ಯರು ತಾವು ನಿರವಿಷ್ಠಾನದಲ್ಲಿ ಹರಿಗರ್ಪಿಸಿ ಸುರನವರ ಸುರನರರ ತರತಮವ ಅರುಪಿ ಪಂಚಭೇದವನು ಹರಿದಾಸ್ಯವಿತ್ತು ಪರಿಶೋಭಿಸುವರನುದಿನದಿ. ಈ ಪರಿ ನಿರಂತರದಿ ಆಪಾದ ಮೌಳಿತನ ಮೌಳಿತನಕ ಪಯೋಜ ಮುಖರ ಪಯೋಜಜ ಮುಖರ ರೂಪಗಳಲ್ಲಿ ಆ ಪರಮ ಪುರುಷನ ವ್ಯಾಪಾರ ನೋಡುತ್ತಲೇ ಅಪಾರ ಮಹಿಮನ ಸ್ವರೂಪ ಸ್ಮರಿಸುತ್ತಲಿಹರು. ಈ ಸುಮನಸರ ಮಹಿಮೆ ಸೂಸಿತಾ ತಿಳಿದು ನಿಜ ದಾಸನಾದವನು ಅಘನಾಶನ, ಕಾಸಿನಾಶಿಗೆ ಪರರ ದಾಸನಾದವನು ಗುರು ಶ್ರೀಶ ವಿಠ್ಠಲನ ದಾಸರ ಮಹಿಮೆ ಬಲ್ಲನೆ. ಜಗನ್ನಾಥ ದಾಸರೆಂತಹ ಮಹಾಮಹಿಮರು ಅಂತಿದೆ ಹೇಳ್ತಾ ಇದ್ದಾರೆ ಶ್ರೀಶ ವಿಠ್ಠಲರು. ಎಷ್ಟು ಹೇಳಲಿ ಅವರ ಮಹಿಮೆಯನ್ನು. ಮನ್ಮಥನ ತಂದೆಯಾಗಿರುವಂತಹ ಆ ಪರಮಾತ್ಮನನ್ನ ಒಲಿಸಿಕೊಂಡು ಆ ಪರಮಾತ್ಮನನ್ನು ತಮ್ಮ ಹೃದಯ ಮಂದಿರದಲ್ಲಿ ಯಾವಾಗಲೂ ಕಾಣುವಂತಹ ಆ ಜಗನ್ನಾಥದಾಸರ ಮಹಿಮೆ ಎಷ್ಟು ಹೇಳಿ ನಾನು. ಪರಮಾತ್ಮ ಮಹಾಲಕ್ಷ್ಮಿ ಜೊತೆಗೆ ಇವರಲ್ಲಿ ನಿಂತು ಈರೆರಡು ಅವ್ಯಕ್ತ ದೇಹ ಸಹಿತ ಸ್ಥೂಲ ಶರೀರದಲ್ಲಿ, ಲಿಂಗ ಶರೀರದಲ್ಲಿ, ಅವ್ಯಕ್ತ ಶರೀರದಲ್ಲಿ, ಚಿತ್ ಶರೀರದಲ್ಲಿ ಎಲ್ಲ ಕಡೆಗೂ ಪರಮಾತ್ಮ ಮಹಾಲಕ್ಷ್ಮಿ ಜೊತೆಗೆ ಇದ್ದಾನೆ. ಆರು ನಾಲ್ಕು ತತ್ವಾಭಿಮಾನಿಗಳ ಕೂಡಿ ಅಂದರೆ ಇಪ್ಪತ್ನಾಲ್ಕು ತತ್ವಾಭಿಮಾ ತತ್ವಾಭಿಮಾನಿ ದೇವತೆಗಳ ಸಹಿತನಾಗಿ ಮೂರು ಗುಣಗಳ ಕಾರ್ಯಗಳ ಮಾಡಿ ತೋರ್ಪಳು ಸುಖವ. ಆ ಮಹಾಲಕ್ಷ್ಮೀ ದೇವಿ ತನ್ನ ಪತಿಯೊಡನೆ ಇದ್ದು ಪರಮಾತ್ಮನ ಜೊತೆಗಿದ್ದು ಆ ತತ್ವಾಭಿಮಾನಿ ದೇವತೆಗಳ ಅಂತರ್ಗತನಾಗಿ ನಾಲ್ಕು ದೇಹಗಳ ದೇಹಗಳ ಅಂತರ್ಗತವಾಗಿ ಇದ್ದುಕೊಂಡು ಸತ್ವರಜ ತಮೋ ಗುಣಗಳನ್ನು ಕಾ ಮಾಡುವಂತಹ ಮಾಡಿ ತೋರಿಸ್ತಾ ಇದ್ದಾಳೆ. ತೋರಿಸಿ ಭಕ್ತರಿಗೆ ಸುಖವನ್ನು ಕೊಡ್ತಾ ಇದ್ದಾಳೆ.
ಚತುರ್ಮುಖ ವಾಯು ನಿಜ ಸತಿಯರೆಂದೊಡಗೂಡಿ ಇತರ ದೇವತೆಗಳು ಸತತ ಇದ್ದು ವಿತತ ಮಹಿಮನ ಸೇವಿಸುತ್ತಲೇ ಸುಜ್ಞಾನವನು ಹಿತದಿಂದವರಿಗಿತ್ತ ಅತಿ ಸಂತೋಷಪಡಿಸುವರು. ನೋಡಿ, ಜಗನ್ನಾಥದಾಸರು ಎಷ್ಟು ಪುಣ್ಯವಂತರು ಅಂದರೆ, ಚತುರ್ಮುಖ ಬ್ರಹ್ಮದೇವರು, ವಾಯುದೇವರು ತಮ್ಮ ಸತಿಯಿಂದ ಕೂಡಿ ಸರಸ್ವತಿ ಮತ್ತು ಭಾರತಿಯಿಂದ ಒಡಗೂಡಿ ಎಲ್ಲ ದೇವತೆಗಳ ಸಹಿತವಾಗಿ ಇದ್ದು ಇವರ ದೇಹದಲ್ಲಿದ್ದು ಆ ವಿತತ ಮಹಿಮನಾಗಿರುವಂತಹ ಸರ್ವೋತ್ತಮನಾದಂತಹ ಪರಮಾತ್ಮನ ಸೇವೆಯನ್ನು ಮಾಡುತ್ತಾ ಇವರಿಗೆ ಹಿತದಿಂದ ಸುಜ್ಞಾನವನ್ನು ಕೊಟ್ಟಿದ್ದಾರೆ. ಜಗನ್ನಾಥದಾಸರು ಪುಣ್ಯವಂತರು ಎಷ್ಟು ಅಂತ ಹೇಳಿ. ಕರುಣಾಭಿಮಾನಿಗಳು ಶಿವ ಇಂದ್ರ ಸೂರ್ಯರು ತಾವು ನಿರವಧಿಷ್ಠಾನದಲ್ಲಿ ಹರಿಗರ್ಪಿಸಿ ಸುರನರರ ತರತಮ ಅರುಪಿ ಪಂಚಭೇದವನ್ನು ಹರಿದಾಸ್ಯವಿತ್ತು ಪರಿಶೋಭಿಸುವರು ಅನುದಿನದಿ. ಎಲ್ಲ ತತ್ವಾಭಿಮಾನಿ ದೇವತೆಗಳು ಈಶ್ವರ, ಇಂದ್ರ, ಸೂರ್ಯ ಅಧಿಷ್ಠ ಇವರ ಅಧಿಷ್ಠಾನದಲ್ಲಿ ಇದ್ದು ಮಾಡುವಂತಹ ಎಲ್ಲ ಕಾರ್ಯಗಳನ್ನು, ಇವರು ಮಾಡುವಂಥ ಎಲ್ಲ ಕಾರ್ಯಗಳನ್ನು ಪರಮಾತ್ಮನಿಗೆ ಅರ್ಪಿಸಿ ಇವರಲ್ಲೇ ನಿಂತು ಆ ದೇವತೆಗಳು ಸುರನರರ ತರತಮವನ್ನು ಹೇಳಿದ್ದಾರೆ, ಪಂಚಭೇದವನ್ನು ಹೇಳಿದ್ದಾರೆ. ಜಗನ್ನಾಥದಾಸರಲ್ಲಿಯೇ ನಿಂತು ಅವರು ನಮಗೆ ಹೇಳಿದ್ದಾರೆ. ಪಂಚತಾರತಮ್ಯ, ಹರಿ ಸರ್ವೋತ್ತಮ, ವಾಯು ಜೀವೋತ್ತಮ, ಈ ತಾರತಮ್ಯ ಜ್ಞಾನವನ್ನು ಜೀವ ಜೀವಕ್ಕೆ ಭೇದ, ಜೀವ ಜಡಕ್ಕೆ ಭೇದ, ಜಡ ಜಡಕ್ಕೆ ಭೇದ, ಜೀವ ಪರಮಾತ್ಮನಿಗೆ ಎಲ್ಲ ಭೇದಗಳನ್ನು ಇಲ್ಲಿ ಹೇಳಿದ್ದಾರೆ. ಆ ತಾರತಮ್ಯವನ್ನು ಹೇಳಿ ಪಂಚತಾರ ಹರಿದಾಸ್ಯವಿತ್ತು ಪರಿಶೋಭಿಸುವರನುದಿನದಿ. ಯಾರು ಜಗನ್ನಾಥದಾಸರಿಗೆ ಶರಣು ಹೋಗ್ತಾರೆಯೋ ಅವರಿಗೆ ಹರಿದಾಸ್ಯವನ್ನು ಕೊಟ್ಟು ಅನುದಿನದಿ ಪರಿಶೋಭಿಸುವರು ಅಂತ ಹೇಳ್ತಾರೆ. ಯಾವಾಗಲೂ ನಮ್ಮಲ್ಲಿದ್ದು ನಮಗೆ ಆ ತಾರತಮ್ಯ ಜ್ಞಾನ ಕೊಟ್ಟು ಆನಂದವನ್ನು ಕೊಡ್ತಾರೆ. ಈ ಪರಿ ನಿರಂತರದಿ ಆಪಾದ ಮೌಳಿತನ ಕ ಪಯೋಜ ಮುಖರ ಪಯೋಜಜ ಮುಖರ ರೂಪಗಳಲ್ಲಿ ಆ ಪರಮಪುರುಷನ ವ್ಯಾಪಾರ ನೋಡುತ್ತಲೇ ಅಪಾರ ಮಹಿಮನ ಸ್ವರೂಪ ಸ್ಮರಿಸುತ್ತಲಿಹರು. ಈ ರೀತಿಯಾಗಿ ಜಗನ್ನಾಥದಾಸರು ನಿರಂತರದಿ ಅಂತ ಹೇಳ್ತಾ ಇದ್ದಾರೆ. ಆ ಸರ್ವೋತ್ತಮನಾಗಿರುವಂತಹ, ಸರ್ವೋತ್ಕೃಷ್ಟನಾಗಿರುವಂತಹ, ಲಕ್ಷ್ಮೀಪತಿಯಾಗಿರುವಂತಹ ಆ ಪರಮಾತ್ಮನ ಆಪಾದ ಮೌಳಿ ತನಕ, ಪಾದದಿಂದ ಹಿಡಿದು ಪರಮಾತ್ಮನ ಶಿರದವರೆಗೂ ಆ ಪರಮಾತ್ಮ ಬ್ರಹ್ಮದೇವರಲ್ಲಿ ಇತ್ಯಾದಿ ದೇವತೆಗಳಲ್ಲಿ, ಬ್ರಹ್ಮದೇವರೇ ಮೊದಲಾದ ಇಂದ್ರನೇ ಮೊದಲಾದ ರುದ್ರನೇ ಮೊದಲಾದ ಎಲ್ಲ ದೇವತೆಗಳಲ್ಲಿ ಆ ಇರುವ ರೂಪಗಳಲ್ಲಿ, ಪರಮಾತ್ಮ ಇರುವ ಆ ರೂಪಗಳನ್ನು ರೂಪಗಳನ್ನು ಆ ಪರಮ ಪುರುಷ ಸರ್ವೋತ್ತಮನಾಗಿರುವಂತಹ ಪರಮಾತ್ಮನ ವ್ಯಾಪಾರಗಳನ್ನು, ಆ ದೇವತೆಗಳು ನಿಂತು ಪರಮಾತ್ಮ ಹೇಗೆ ಮಾಡಿಸ್ತಾ ಇದ್ದಾನೆ ಅನ್ನುವಂತಹ ವ್ಯಾಪಾರಗಳನ್ನು ನೋಡುತ್ತಲೇ ನೋಡ್ತಾ ಇದ್ದಾರಂತೆ. ನೋಡ್ತಾ ಅಪಾರ ಮಹಿಮನ ಸ್ವರೂಪ ಸ್ಮರಿಸುತ್ತಲೇ ಯಾವಾಗಲೂ ಆ ಸರ್ವೋತ್ತಮನಾಗಿರುವಂತಹ ಅನಂತ ಕಲ್ಯಾಣ ಗುಣ ಪರಿಪೂರ್ಣನಾಗಿರುವಂತಹ ಅಪಾರ ಮಹಿಮನಾಗಿರುವಂತಹ ಪರಮಾತ್ಮನ ಸ್ವರೂಪಗಳನ್ನು ಯಾವಾಗಲೂ ಸ್ಮರಣೆ ಮಾಡ್ತಾ ಇರ್ತಾರೆ. ಅಂತಹ Jagannath Dasaru ನಾನು ಎಷ್ಟು ಹೇಳಿ, ಅವರ ಮಹಿಮೆ ಎಷ್ಟು ಹೇಳಿ. ಈ ಸುಮನಸರ ಮಹಿಮೆ ಸೂಸಿತ ತಿಳಿದು ನಿಜ ದಾಸನಾದವನು ಅಘನಾಶನ. ಇಂತಹ
ಅಪ್ಪ, ಅದು ನನ್ನ ಟೈಮಿಗೆ ಯಾವಾಗ ಬರ್ತದ?
ಮಹಾಮಹಿಮರಾಗಿರುವಂತಹ ಜಗನ್ನಾಥದಾಸರ ಮಹಿಮೆ ಸರಿಯಾಗಿ ತಿಳಿದುಕೊಂಡು, ಮಹಿಮೆಯನ್ನು ತಿಳಿದುಕೊಂಡು ಅವರಿಗೆ ದಾಸನಾದವನು ಅವನ ಎಲ್ಲ ಪಾಪಗಳು ನಾಶವಾಗುತ್ತೆ.
ನನ್ನ ಟೈಮಿಗೆ ಯಾವಾಗ ಬರ್ತದ? ಟುಮಾರೋ.
ಆದ್ದರಿಂದ ಅವರ ಮಹಿಮೆಯನ್ನು ತಿಳಿದುಕೊಂಡು ಜಗನ್ನಾಥದಾಸರ ದಾಸರಾಗಿ ಅವರು ಏನು ಹೇಳಿದ್ದಾರೆ ಅದನ್ನು ತಿಳಿದುಕೊಂಡು ಆ ರೀತಿಯಾಗಿ ನಡೆದರೆ ಪರಮಾತ್ಮ ಅನುಗ್ರಹ ಮಾಡ್ತಾನೆ ಅಂತ ಹೇಳ್ತಾರೆ. ಕಾಸಿನಾಶೆಗೆ ಪರರ ದಾಸನಾದವನು, ದುಡ್ಡಿನ ಆಸೆಗೋಸ್ಕರ ಯಾರ್ಯಾರ್ದೋ ಗುಲಾಮನಾಗಿ ಅವರ ಸೇವೆಯನ್ನು ಮಾಡುತ್ತಾ ಇದ್ದರೆ ಗುರು ಶ್ರೀಶ ವಿಠಲನ ದಾಸರ ಮಹಿಮೆ ಬಲನ, ಅಂಥವರಿಗೆ ಪರಮಾತ್ಮನ ದಾಸರಾಗಿರುವಂತಹ ಎಲ್ಲ ದಾಸರ ಮಹಿಮೆ, ಅದರಲ್ಲೂ ಜಗನ್ನಾಥ ದಾಸರ ಮಹಿಮೆ ಅವನಿಗೇನು ತಿಳಿಯತ್ತೆ? ತಿಳಿಲಿಕ್ಕೆ ಸಾಧ್ಯವೇ ಇಲ್ಲ. ಅದು ತಿಳಿಯಬೇಕಾಗಿದ್ದರೆ ಎಲ್ಲ ಆಶೆಯನ್ನು ಬಿಟ್ಟು ಹರಿ ಸರ್ವೋತ್ತಮ ವಾಯು ಜೀವೋತ್ತಮ ಅಂತ ಹೇಳಿ ತಾರತಮ್ಯದ ಜ್ಞಾನವನ್ನು ಹೇಳುತ್ತಾ ಆ ಪರಮಾತ್ಮನ ಮಹಿಮೆಯನ್ನು ಹೇಳ್ತಾ ಇದ್ದಾರೆ.
ಶಿಷ್ಯ.
ಅಂಥವರ ದಾಸನಾದಾಗ ಪರಮಾತ್ಮ ಅನುಗ್ರಹ ಮಾಡ್ತಾನೆ ಅಂತ ಹೇಳ್ತಾರೆ. ನೋಡ್ರಿ, ಎರಡು ಪದ್ಯದಲ್ಲಿ ಶ್ರೀಶ ವಿಠಲರು ಶ್ರೀದ ವಿಠಲರು ಆ ಮಹಿಮೆಯನ್ನು ಹೇಳ್ತಾ ಇದ್ದಾರೆ. ಆ ಜಗನ್ನಾಥದಾಸರು ಮಾಡಿದ ಉಪಕಾರವನ್ನು ನಾವು ಪೂರ್ತಿಯಾಗಿ ಹೇಳಲಿಕ್ಕೂ ಸಾಧ್ಯ ಇಲ್ಲ, ಇನ್ನು ತೀರಿಸಲಿಕ್ಕೂ ಸಾಧ್ಯ. ಆ ಹರಿಕಥಾನುಸಾರವೇ ಹೇಳ್ತಾರೆ. ಹರಿಕಥಾನುಸಾರವೇ ವಾಯುದೇವರ ಪ್ರತಿಮೆ ಇದ್ದಂತೆ. ಮೂವತ್ತೆರಡು ಸಲ್ಲಕ್ಷಣಗೊಳ್ಳಂತಹ ವಾಯುದೇವರ ಪ್ರತಿಮೆ ಅದು, ಮೂವತ್ತೆರಡು ಸಂಧಿ ಅದು. ಪರಮಾತ್ಮನ ಅನುಗ್ರಹ ಆಗಬೇಕಾಗಿದ್ದರೆ ವಾಯುದೇವರ ಅನುಗ್ರಹ ಆಗಲಿಕ್ಕೇ ಬೇಕು.
ಆಗಲೇ ಪರಮಾತ್ಮ ಅನುಗ್ರಹ ಮಾಡ್ತಾನೆ. ಆದ್ದರಿಂದ ಸರಿಯಾಗಿ ಹರಿ ಸರ್ವೋತ್ತಮ ವಾಯು ಜೀವೋತ್ತಮ ತಾರತಮ್ಯ ಜ್ಞಾನವನ್ನು ತಿಳಿದುಕೊಂಡು ಆ ಪರಮಾತ್ಮನ ಮಹಿಮೆಯನ್ನು ತಿಳಿದುಕೊಂಡು ಪರಮಾತ್ಮನ ಅನುಗ್ರಹ ಪಡೆಯಬೇಕಾಗಿದ್ದರೆ ದಾಸರು ಬರೆದಿರುವಂತಹ ಆ ಹರಿಕಥಾಮೃತಸಾರ ಗ್ರಂಥವನ್ನು, ಅವರು ಬರೆದಿರುವಂತಹ ಪದ್ಯಗಳನ್ನು ಸರಿಯಾಗಿ ಗುರುಗಳ ಮುಖಾಂತರ ತಿಳಿದುಕೊಂಡು ಆ ರೀತಿಯಾಗಿ ಪರಮಾತ್ಮನ ಸ್ಮರಣೆ ಮಾಡ್ತಾ ಇದ್ದರೆ ಆ ಗುರುಗಳ ಅನುಗ್ರಹವೂ ಆಗುತ್ತೆ, ಅವರಂತರ್ಗತ ಭಾರತೀಯ ರಮಣ ಮುಖ್ಯ ಪ್ರಾಣಾಂತರ್ಗತ ಪರಮಾತ್ಮನ ಅನುಗ್ರಹ ಆಗುತ್ತೆ. ಅವ್ರ ಮಹಿಮೆ ಎಷ್ಟು ಹೇಳಿದ್ರು ಕಡಿಮೆ. ಅಂತಹ Jagannath Dasaru ನಮ್ಮೆಲ್ಲರ ಮೇಲೆ ಅನುಗ್ರಹ ಮಾಡಲಿ ಅಂತ ಹೇಳಿ ಇದನ್ನು ಪ್ರವಚನವನ್ನು ಮುಗಿಸ್ತಾ ಇದ್ದೇನೆ. ಒತ್ತಿ ಬಹ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮೆರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿಸಿ ಮನರು ಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯಮಂಗಳ ಹರಿಕಥಾಮೃತ ಸಾರ ಪಠಿಸುವರ.